And rain some father Govinda Govinda. And rain some father Govinda Govinda. And rain some father Govinda Govinda.
ಏ ಉಪಾಧ್ಯಕ್ಷ, ಇವತ್ತೇನ್ ನಮ್ದು ಫೈಲ ಫೈಲ್ ಫೈನಲ್ ಮಾಡ್ರಿ. ಬರೀ ದಿನ ಅಲ್ಲಿ ಅದೇ ಆತು, ಅವ್ನ್ ನನ್ನ ನಂಬ್ಕೊಂಡಿದ್ದಾನೆ.
ಇವತ್ತು ಪಿ ಡಿ ಒ ಬಂದ ತಕ್ಷಣ ಆ ಫೈಲ್ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟು ಫೈನಲ್ ಮಾಡ್ಬಿಡೋಣ ಅಣ್ಣ.
ಮುಂದೆ ಮಾತಾಡ್ಬಿಟ್ಟು
ನೋಡಪ್ಪ, ನಾನು ಪಿ ಡಿ ಹತ್ರ ಮಾತಾಡಲ್ಲ. ನನ್ನ ಬಾಯಾಗೆ ಕೆಟ್ಟ ಮಾತುಗಳು ಬರ್ತಾ ಜಾಸ್ತಿ ದಿನ ಆಯ್ತು. ಅದೇನ್ ತೀರ್ಮಾನ ಮಾಡ್ತೀರೋ ಗೊತ್ತಿಲ್ಲ.
ಆಯ್ತು. ಇವತ್ತು
ನೀವಿಬ್ರೇ ಮಾಡ್ರಿ, ನನ್ನ ಮುಂದಕ್ಕೆ ತರ್ಬೇಡ್ರಿ.
ಆಯ್ತು, ಪಿ ಡಿ ಹತ್ರ ಮಾತಾಡಿ ಇದು ಮಾಡೋಣ ಬಿಡಿ. ಪಿ ಡಿ ಹತ್ರ ಮಾತಾಡಿ ಇದು ಮಾಡೋಣ.
ಆಯ್ತು, ಪಿ ಡಿ ಒ ಬರಲಿ, ಬಂದ ತಕ್ಷಣ ಎಲ್ಲ ತೀರ್ಮಾನ ತಗೋಣ.
ಹ್ಮ್, ಮಾತಾಡ್ರಿ ಮಾತಾಡ್ರಿ. ಅವ್ರ ಹತ್ರ ನಾನು ಮಾತಾಡಿದ್ದೀನಿ ಉಪಾಧ್ಯಕ್ಷ. ಎರಡು ಕೊಡ್ತೀನಿ ಅಂದರೆ ಇವ್ನು ಯಾಕೋ ಮಾಡ್ತಿಲ್ಲ ಅಂದ್ರೆ ಇನ್ನೂ ಹೆಚ್ಚಿಗೆ ಕೇಳಿದ್ರೆ ಅದು ಎಷ್ಟು ಕೇಳ್ತಾನೆ ಕೇಳ್ಬಿಡ್ಲಿ.
ನೀನ್ ಕೊಡಕ್ ರೆಡಿ ಇದ್ಯಾ?
ನಾನ್ ಕೊಡಿಸ್ತೀನಿ ರೀ, ನಾನೇ ಕೊಡ್ತೀನಿ, ನಾನೇ ಅಂತ ತಿಳ್ಕೊಳ್ರಿ. ಫಸ್ಟ್ ನೀವು ಮಾತಾಡ್ರಿ.
ಓಕೆ, ಡನ್.
ಅದೇ ಪಿ ಡಿ ಒ ಸಾಹೇಬ್ರು ಬರ್ತಾವ್ರೆ.
ಭಾನುವಾರನೂ ಬಿಡಲ್ಲ ನಿಮ್ಗೆ ಮನೆಗೆ ಅಂದ್ರೆ ಆ, ಇಲ್ಲೇ ಕುಂತಿದ್ರಿ. ಸುಮ್ಮನೆ ತರಲೆ ಮಾಡ್ತಾರಪ್ಪ, ಏನ್ ಮಾಡಿದ್ರು ಕೇಳೋದಿಲ್ಲ ಇವ್ರು. ಏನ್ರಪ್ಪ, ಭಾನುವಾರನು ಬಿಡಲ್ವಲ್ಲಪ್ಪ ನಮ್ಮನ್ನ ನೀವು?
ಸರ್ ಬನ್ನಿ ಸರ್, ಕುತ್ಕೋ ಬನ್ನಿ.
ಕುತ್ಕೊಳ್ಳೋಣ.
ಹಾಂ ಸರ್.
ಕುತ್ಕೊಳ್ಳಿ ಸರ್.
ಸರಿಯಪ್ಪ.
ಊಟ ಆಯ್ತಾ ಸರ್?
ಊಟ ಏನೋ ಮಾಡಿವಪ್ಪ. ಏನಪ್ಪ ಕೆಲಸ ಹಂಗ ಎಮರ್ಜೆನ್ಸಿ ಕರೆದ್ಬಿಟ್ಟಲ್ಲ?
ಅದೇ ಸರ್, ನಾನು ಹೇಳಿದ್ನಲ್ಲ ಲೇಔಟ್ ವಿಷಯವಾಗಿ ಮಾತಾಡೋಣ ಅಂತ ಹೇಳಿ.
ಏ ಲೇಔಟ್ ವಿಷಯ ಬೇಡಪ್ಪ, ಅದು ಸುಮ್ಮನೆ ಕಾಂಪ್ರಿ ಇದು ಕಾಂಪ್ಲಿಕೇಟೆಡ್ ಆಗ್ತವೆ ಅವೆಲ್ಲ, ನಾ ಸಮಸ್ಯೆ ಆಗ್ತವೆ ಮುಂದೆ, ಬೇಡಪ್ಪ ಅದೆಲ್ಲ ಸುದ್ದಿ ಬೇಡ, ಅದು ಬೇರೆ ವಿಚಾರ ಏನು ಕಣ.
ಸರ್ ನಮ್ಮ ಸರ್ ನಮ್ಮ ಮಾತಿಗೆ ಬೆಲೆ ಇಲ್ಲ ಸರ್.
ಬೆಲೆ ಪ್ರಶ್ನೆ ಬರಲ್ಲಪ್ಪ ಇಲ್ಲಿ. ಕಾನೂನು ಪ್ರಕಾರ ಏನೇನು ಇರುತ್ತೆ ಆ ರೀತಿನೇ ನಾವು ನಡ್ಕೋಬೇಕು, ಹೇಗ್ ಬೇಕಾಗಿ ನಡ್ಕೊಳಕ್ಕಾಗುತ್ತಾ?
ಹಂಗಲ್ಲ ಸರ್, ನಾವು ಮೆಂಬರ್ಗಳಿಗೆ ಬೆಲೆ ಇಲ್ಲ ಅಂದಾಗ ನೀವು ಹಿಂದೆಲ್ಲ ಮಾಡಿರೋ ಅಂತ ಒಂದು ಇದಿರೋದು ಇದೆ. ಹಿಂದೆಲ್ಲ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ, ಈಗಲೂ ಕೊಡಬೇಕು ಸರ್. ನಾವು ನಿಮ್ಗೆ ಏನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ನಾನು ಮಾಡಿಸಿಟ್ಟಿದ್ದೀನಿ, ಅದನ್ನ ಮಾಡ್ಸೋದಕ್ಕೆ ವ್ಯವಸ್ಥೆ ಮಾಡಿ.
ಮಾಡು. ಲೇಔಟ್ ಹಂಗೆ ಸುಲಭವಾಗಿ ಮಾಡೋಕ್ಕಾಗೋದಿಲ್ಲಪ್ಪ, ಅದ್ರದ್ದೇ ಅದೊಂದು ಇದಿದೆ. ಅಭಿವೃದ್ಧಿ ಏನೇನು ಬೇಕೋ ಅವು ನೀರು, ಚರಂಡಿ, ಕರೆಂಟು ಎಲ್ಲ ವ್ಯವಸ್ಥೆ ಆಗಿರ್ಬೇಕು. ಸುಮ್ಮನೆ ಏಕಾಏಕಿ ಮಾಡೋ ಇದನ್ನ ಅಂದ್ರೆ ಆಗುತ್ತೆ? ಎಲ್ಲ ಪರ್ಮಿಷನ್ ತಗೊಂಡು ಬರ್ಬೇಕು, ಕಷ್ಟ ಇದೆ.
ಆಯ್ತು ಸರ್, ಈಗ ಮನೆ ಕಟ್ಕೊಳ್ಳೋರು ಮಾಡ್ಕೊಳ್ತಾರೆ. ನೀವು ಮೂವ್ ಮಾಡಿ, ಫೈಲ್ ಮೂವ್ ಮಾಡಿ ಸರ್. ಅದಕ್ಕೆ ಏನ್ ಬೇಕೋ ವ್ಯವಸ್ಥಿತವಾಗಿ ಲೇಔಟ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರು ಮಾಡ್ಕೊಳ್ತಾರೆ.
ಹಂಗಲ್ಲಪ್ಪ, ನಾನು ಹೇಳಿಲ್ವಾ, ಅದನ್ನ ಒಂದು ಪಂಚಾಯತ್ ಮೀಟಿಂಗ್ ಅಲ್ಲಿ ಇಡ್ಬೇಕು. ಮತ್ತೆ ಆ ಇದೆಲ್ಲ ಏನೇನ್ ಪ್ರೋಸೆಸ್ ಐತೆ ಅವೆಲ್ಲ ಮಾಡ್ಬೇಕಾಗುತ್ತೆ.
ಸಾಹೇಬ್ರೆ ಸಾಹೇಬ್ರೆ, ಮೀಟಿಂಗ್ ಅಲ್ಲಿ ಇಕ್ಬೇಡ್ರಿ, ಯಾತು ಇಕ್ಬೇಡ್ರಿ.
ಹಾ ಹೇಳು. ಹ್ಮ್.
ನೀವ್ ಹೆಂಗೋ ನಮ್ ಸೈನ್ ತಗೊಂಡ್ ನೀವೇನ್ ಅವತ್ತೇ ರೆಗ್ಯುಲೇಷನ್ ಬಾರ್ದಲ್ಲ ಹಾಕ್ಬಿಡ್ತೀರ ನೋಟಿಸ್ ಬೋರ್ಡ್ಗೆ.
ಇಲ್ಲ.
ಸೈನ್ ತಕೋಬೇಕಾದ್ರೆ ಖಾಲಿ ಜಾಗ ಬಿಟ್ಕೊಳ್ರಿ, ಬರ್ಕೊಳ್ರಿ ಆಮೇಲೆ.
ಪಿ ಡಿ ಅವರೇ, ಮೆಂಬರ್ ಹೇಳಿ ಮಾತು ಕೇಳಿ ಮಾಡ್ಕೊಡ್ರಿ.
ನೀನೇನೋ ಹೇಳ್ಬಿಡ್ತೆ ಕಣಯ್ಯ, ನನ್ ತಲೆ ಮೇಲೆ ಬಂದ್ರೆ ನಾನೇನ್ ಮಾಡೋದು?
ಸರ್, ನಿನ್ ತಾಲಿಗೂ ಬರಲ್ಲ, ಯಾಕೂ ಬರಲ್ಲ.
ಹ್ಮ್.
ಇಲ್ಲಿ ಎಜುಕೇಟೆಡ್ಸ್ ಅಂತ ಇರೋದಾಗ ಉಪಾಧ್ಯಕ್ಷ ಒಬ್ಬ, ನಾನೊಬ್ಬ, ನಿನ್ನ ಯಾರು ಕೇಳಲ್ಲ. ನೀನ್ ಕೊಟ್ಟಷ್ಟು ಇಸ್ಕೊಂಡು ಹೋಗ್ತಾರ ಅವರು. ಮೀಟಿಂಗ್ ಅಲ್ಲಿ ಇಡು, ಮೀಟಿಂಗ್ ಅಲ್ಲಿ ಹಿಡಿದು ಖಾಲಿ ಜಾಗ ಬಿಟ್ಕ, ಆಮೇಲೆ ರೆಗ್ಯುಲೇಷನ್ ಬರ್ಕ. ಈಗ ಏನ್ ಎರಡ್ ಕೊಡ್ತೀವಿ ಅಂತ ಹೇಳಿದ್ರು ನನ್ ಕೂಟ, ಈಗ ಇನ್ನೊಂದ್ ಐವತ್ ಬೇಕಾದ್ರೆ ಮಾಡ್ಸೋಣ, ಎರಡೂವರೆ ಮಾಡ್ಸೋಣ. ಆಗ ಅವ್ರೇ ಲೇಔಟ್ನವ್ರೆ ಬರ್ತಾ ಇದಾರೆ, ಬರಕ್ ಹೇಳಿದ್ದೆ.
ಯಾಕಾಗತ್ತಪ್ಪ? ಹದಿನೆಂಟು ಜನ ಮೆಂಬರ್ ಇದ್ದೀರಾ, ನೀವು ಎರಡು ಕೊಟ್ರೆ ಹೆಂಗಾಗುತ್ತೆ?
ಈ ಉಪಾಧ್ಯಕ್ಷ ನೀವೇ ಒಂದ್ ಮಾತು ಹೇಳ್ರಿ ಅತ್ತ, ಏನೋ ಲೇಔಟ್ ಮಾಡೋಣ ಮುಳುಗೋಗ್ತಾನೆ.
ಯಾರಿಗೂ ಹೇಳ್ಬೇಡ್ರಿ ಪಿ ಡಿ ಒ ಸಾಹೇಬ್ರಿ, ನಾವು ನಾಲ್ಕು ಜನಕ್ಕೆ ಮಾತ್ರ ಈ ವಿಷಯ ಗೊತ್ತಿರ್ಬೇಕು. ಲೇಔಟ್ ವಿಷಯ ಈ ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ಬೇಕಾ? ಖಾಲಿ ಹಾಳಕ್ ಸೈನ್ ಹಾಕಿಸ್ಕೊಂಬಿಟ್ಟು, ಯಾರಿಗೂ ಗೊತ್ತಿರಲ್ಲ ಮೆಂಬರ್ಗಳಿಗೇನು, ಸೈನ್ ಹಾಕಿಸ್ಕೊಂಬಿಟ್ಟು ರೆಜುಲೇಷನ್ ಪಾಸ್ ಮಾಡ್ರಿ. ಮುಂದಿಂದ ಏನೋ ಮಾತಾಡೋಣ, ಇನ್ನೂ ಒಂಚೂರು ಎಕ್ಸ್ಟ್ರಾ ಮಾತಾಡೋಣ ಬಿಡ್ರಿ.
ನಾವಿದ್ದೀವ್ರಿ, ನಿಮ್ಮನ್ನೇನ್ ಹಾಳ್ ಮಾಡಲ್ಲ, ನಾವಿದ್ದೀವಿ.
ಈಗ
ಅದ್ರ ಬಗ್ಗೆ ಯಾಕ್ರಿ ತಲೆ ಕೆಡಿಸ್ಕೊಂತೀರಾ ಪಿ ಡಿ ಒ ಸಾಹೇಬ್ರೆ?
ನಿಮ್ದು ಟ್ರಾನ್ಸ್ಫರ್ ಆದ್ರೂ ನಾವ್ ಎಂ ಎಲ್ ಎ ಮಾತಾಡಿ ಇಲ್ಲಿಗೆ ತರ್ತೀವಿ, ಧೈರ್ಯವಾಗಿರ್ರಿ. ನಾಗರಾಜನೇ ಬರ್ತಾ ಇದಾರೆ, ಅವ್ರ ತಾಗೆ ಮಾತಾಡೋಣ ಇರ್ರಿ.
ಸರ್ ಸುಮ್ಮನೆ ಹೇಳ್ರಿ, ಅವ್ರಿಬ್ರು ಹೇಳ್ತಾರಲ್ಲ ಹಂಗ್ ಕೇಳ್ರಿ ಸರ್.
ಅಲ್ಲಪ್ಪ, ಇವೆಲ್ಲ ಒತ್ತಡ ಮಾಡಿ ಆಮೇಲೆ ನನ್ನ ತಲೆ ಮೇಲೆ ತಂದಿರಪ್ಪ. ಆಮೇಲೆ
ಏನು ಒತ್ತಡ ಇಲ್ಲ ಬಿಡಿ ಸರ್, ಮಾಡ್ಕೊಡಿ.
ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗ್ಬಾರ್ದು, ನಿಮ್ಮಲ್ಲೇ ಇರ್ಬೇಕು. ಆಮೇಲೆ ನಾನೇನಾದ್ರು ಯಾವ್ದಕ್ಕೆ ಯಾವ್ದೋ ಮೂಡಲ್ಲಿ ಏನಾದ್ರು ಕೆಲಸ ಮಾಡ್ಕೊಡಿಲ್ಲ ಅಂದ್ಬಿಟ್ಟು ನೀವ್ ಏನನ್ನ ಮಾಡ್ಬಿಟ್ಟು ತಿರ್ಗಿ ನನ್ನ ತಲೆ ಮೇಲೆ ತಂದಿರಪ್ಪ ಆಮೇಲೆ.
ರೇ ಸ್ವಾಮಿ, ಹಂಗೆಲ್ಲ ಏನು ಮಾಡಲ್ಲ ಸ್ವಾಮಿ, ನೀನ್ ನಮ್ಗಾಗಿ ತಾನೇ ಮಾಡೋದು.
ಅಲ್ಲ, ಏ ನಂದು
ನಿನ್ ನಿಂದ ಏನೇ ಸಮಸ್ಯೆ ಬಂದು ಸಹಾಯ ಬರ್ತಾ ನಾವ್ ಮಾತಾಡಿ ಇಲ್ಲೇ ಹಾಕಿ ಬಿಡು, ಹೆದರಿಕೆ ಬೇಡ.
ಹೆಂಗ ನನ್ನ ಹೆಸರು ಬಂದ್ರೆ ನೀವೇ ನೋಡ್ಕೋಬೇಕಪ್ಪ. ನಾನು ಈಗಲೇ ಹೇಳಿರ್ತೀನಿ, ಆಮೇಲೆ ಯಾವ್ದೇ ಕಾರಣಕ್ಕೂ ಹೊರಗಡೆ ಬರ್ಬಾರ್ದು ಅಷ್ಟೇ ವಿಷಯ.
ಪಿ ಡಿ ಒ ಸಾಹೇಬ್ರೆ, ನಾವೆಲ್ಲ ಇದ್ದೀವಿ, ನಾವೆಲ್ಲ ಇದ್ದಂಗೆ ತಲೆ ಕೆಡಿಸ್ಕೋಬೇಡ್ರಿ.
ಹಾ.
ಎಮ್ ಎಲ್ ಎ ಸಾಹೇಬ್ರ ಜೊತೆನೆ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ.
ಅದಕ್ಕೆ
ನೀ ಧೈರ್ಯವಾಗಿ ವಾಪಸ್ ಈಗ.
ನಿಮ್ಗೆ ಈಗ ಧೈರ್ಯ ಮಾಡಿ, ಧೈರ್ಯ ಮಾಡಿ ಲೇಔಟ್ ಪರ್ಮಿಷನ್ ಸೈನ್ ಹಾಕಿಸ್ರಿ, ಸೈನ್ ಹಾಕ್ಸ್ ಮಾಡ್ಕೊಡಿ.
ನೋಡಪ್ಪ, ಏನ್ ಮಾಡ್ತೀರಿ, ನನ್ನೇನು ಹೊರಕ್ಕೆ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ ಮೇಲೆ ಬಿಟ್ಟಿದ್ದೀನಿ. ಧೈರ್ಯ ಮಾಡಿ ಹಾಕ್ತೀನಿ, ಆಮೇಲೆ ಹೆಚ್ಚು ಕಡಿಮೆ ಮಾಡಕ್ ಹೋಗ್ಬೇಡಿ. ಈಗ ನನ್ನ ತಲೆ ಮೇಲೆ ತರಬೇಡ್ರಿ, ಈಗ ಹೇಳಿರ್ತೀನಿ.
ಆಯ್ತ್ ಮಾಡಿ ಸರ್, ನಿಮ್ಗೆ ಏನ್ ಬರ್ಬೇಕಾದ್ ಬಂದ್ ತಲುಪುತ್ತೆ, ಮಾಡಿ ಸರ್.
ಸರ್ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ನಾಲ್ವರು ಮಾಡ್ಕೊಂಡು ಮಾಡ್ಕೊಟ್ಟು ಹೋಗ್ತೀವಿ.
ಆ ಕೆಲಸ ಮಾಡ್ಬೇಕಷ್ಟು, ನೀವು ಯಾರು ಹೇಳ್ಕೊಡ್ರು ಹೊರಗಡೆನೆ ಬರಬಾರ್ದು.
ಯಾರಿಗೂ ಹೇಳಲ್ಲ ಸರ್, ನಾವ್ ಯಾರಿಗೂ ಹೇಳಲ್ಲ.
ಆಯ್ತು ಸರ್, ಆಯ್ತು ಸರ್.
ಒಂದ್ ನಾಲ್ವರು ಮಾಡ್ಕೊಟ್ಬಿಡಿ.
ಸರಿ.
ಓಕೆ,
ಈ ಬಾರಪ್ಪ.
ಕೊಡ್ಬೇಕಾಯ್ತು.
ಎಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಅವತ್ತು ಬಂದು ಇಟ್ಕೊಂಡು ಹೋಗ್ತಾರೆ. ಹ್ಞೂ, ನಾನು ಮಾತಾಡಿದ್ದೀನಿ, ಬಾ ಬಾ ಬಾ.
ಹಾ ಸರ್, ನೀವೇನಾ?
ಹಾ ಹಾ, ಅವರೇ ಸರ್ ಲೇಔಟ್.
ಹ್ಮ್
ಸರ್ ಇಲ್ಲ ಸರ್, ನಮ್ಮ ಕೆಲಸ ಮಾಡ್ಕೊಡ್ತೀವಿ.
ಈಗ ಮಾತಾಡಿ
ಮಾಡ್ಕೊಡ್ತೀನಿ, ಇನ್ನು ಸ್ವಲ್ಪ ಲೇಟ್ ಆಗುತ್ತೆ, ಒಂದ್ ವಾರ ಲೇಟು, ಸ್ವಲ್ಪ ವೆಯ್ಟ್ ಮಾಡು
ಹಾಂ,
ಈಗ ಸರ್ ಮಾತಾಡಿದ್ನೆಲ್ಲ, ನಾವು ಸೆಟ್ಲ್ಮೆಂಟ್ ಮಾಡಿಸ್ತೀವಿ ಬಿಡ್ರಿ.
ಮಾಡ್ಕೊಡ್ತೀನಿ.
ಅವ್ರನ್ನಲ್ಲಿ ರೆಸ್ಟ್ ಕೂತ್ಕೊಂಡ್ಲಿ. ಒಟ್ಟಿಗೆ ಜವಾಬ್ದಾರಿ ಉಪಾಧ್ಯಕ್ಷರಿಗೆ ಹೇಳ್ಬಿಟ್ಟಿದ್ದೀನಿ.
ನಾವೆಲ್ಲ ಮಾಡಿಸ್ಕೊಡ್ತೀವಿ ಬಿಡಿ ಸರ್, ತಲೆ ಕೆಡಿಸ್ಕೋಬೇಡಿ.
ಹ್ಮ್
ಅವ್ರಿಗೆ ಹೇಳ್ರಿ, ಧೈರ್ಯ ಹೇಳ್ರಿ ಉಪಾಧ್ಯಕ್ಷ.
ಆಯ್ತು, ಇನ್ನೊಂದು ವಾರ ಬಿಟ್ಟು
ಏನೋ ನಿಮ್ಮ ನಂಬ್ಕೊಂಡಿದ್ದೀವಿ, ನಮ್ಮ ಕೆಲಸ ಆಗ್ಬೇಕಷ್ಟೇ.
ಇನ್ನೊಂದು ವಾರದೊಳಗೆ ಆಗುತ್ತೆ ಬಿಡ್ರಿ ಸ್ನೇಹಿತರೆ.
ಆಯ್ತಪ್ಪ, ಬರನ್ರಾ?
ಒಳ್ಳೆ ಸರ್, ನಮ್ಮನ್ ಗಮನದಾಗ ಇಟ್ಕೊಳ್ರಿ.
ಹ್ಮ್ ಆಯ್ತು, ನಮ್ಮನ್ನ ಹಗ್ಲೆಲ್ಲ ಕರಿಬೇಡ್ರಪ್ಪ ಅದಕ್ಕೆ.
ಎಲ್ಲ ಮೂರು ನೀವೇ ಇಟ್ಕೊಂಡು ಸುಮ್ಮ ಕುಂತೀರಾ, ನಮ್ಮನ್ ಗಮನದಾಗ ಇಟ್ಕೋಬೇಕು.
ಹ್ಮ್ ಆಯ್ತು, ಬರ್ತೀನಿ. ಓಕೆ.
ಸರ್ ಬನ್ನಿ ಸರ್, ಕೂತ್ಕೊ ಬನ್ನಿ.
ರೇ ಸಾವ್ಕಾರ, ಎಲ್ಲಿದ್ದಾರ ಎಲ್ಲಿ ತಂದಿದ್ದೀವಿ ಗೊತ್ತಾ ಅವ್ರನ್ನ? ನಿಮಗೋಸ್ಕರ ನಾವೆಲ್ಲ ಇಷ್ಟೊಂದು ಕಾಣ್ತಿದ್ದೀವಿ.
ಹೌದೌದು.
ನೀವು ಮಾತಾಡ್ದಂಗೆ ಕರೆಕ್ಟಾಗಿ ಇನ್ನು ಮೂರು ದಿವಸ ಸೆಟಲ್ಮೆಂಟ್ ಕೊಟ್ಬಿಟ್ರೆ ವಾರದೊಳಗೆ ನಿಮ್ಗೆ ಪರ್ಮಿಷನ್ ಬಂದ್ಬಿಡ್ತೈತೆ.
ನೀವು ಆಯ್ತು ಆಯ್ತು ಆಯ್ತು
ಆ ಉಪಾಧ್ಯಕ್ಷರು ಅವ್ರ ಕೈಗೆ ಮಾತಾಡ್ರಿ.
ಆಯ್ತು ನೀವು ಆಯ್ತು ಉಪಾಧ್ಯಕ್ಷರೇ, ನಮಗೋಸ್ಕರ ಶ್ರಮ ತಗೊಂಡಿದ್ದೀರಾ, ಖಂಡಿತ ನಿಮ್ಗೆ ತಲುಪ್ತಾ ನಾನು ತಲುಪಿಸ್ತೀನಿ. ನನ್ನ ಕೆಲಸ ಮಾಡಿಸ್ಕೊಡ್ರಿ ನೀವು ಅಷ್ಟೇ.
ನಿಮ್ ಕೆಲ್ಸ ಆಯ್ತು ಅಂತ ತಿಳ್ಕೊಳ್ರಿ, ಪಂಚಾಯತಿಲಿ ನಿಮ್ ಕೆಲ್ಸ ಆಯ್ತು ಅಂತ ತಿಳ್ಕೊಳ್ರಿ.
ಹಾಂ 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 ಆಯ್ತು
ನೀವು ಆಡಿದ ಮಾತಿನಂತೆ ಆಡಿದ್ ನಿಮ್ದೇನು ನಮಗ್ ಬಾಕಿ ಬರ್ಬೇಕು, ಆ ಬಾಕಿ ತಲುಪಿಸ್ಬಿಟ್ರೆ ನಿಮ್ ಕೆಲ್ಸ ಆಯ್ತು ಅಂತ ಇಟ್ಕೊಳ್ರಿ.
ಆಯ್ತು ಆಯ್ತು, ನಾನೆಲ್ಲ ತಲುಪಿಸ್ತೀನಿ.
ನಮ್ ಜವಾಬ್ದಾರಿ ಆಗ್ತೈತೆ.
Okay sir,
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ, ರಾಮ ತಿಮ್ಮ ಎಲ್ಲ ಗಾಡಿಯಾಗ ಯಾಕೋ ಇತ್ತಾಗೆ ಬರ್ತಾರೆ, ಅವ್ರಿಗೆ ಅನುಮಾನ ಬರುತ್ತೆ, ಹೋಗೋಣ ಬರ್ರಿ.
ಹಾಂ, ನೀವು ಕೆಲಸ ಮಾಡ್ಕೊಡಿ ನೀವು.
ಹಾ, ಓಕೆ.
ಓಕೆ.
ಹಾಂ, ಕೆಲಸ.